S N Narayana Swamy, S N Narayana Swamy.
ಮಾನ್ಯ ಸಭಾಧ್ಯಕ್ಷರೇ, ಪ್ರಶ್ನೆ ಸಂಖ್ಯೆ ಸಾವಿರದ ಆರುನೂರ ಇಪ್ಪತ್ತೈದನ್ನ ಗೌರವಾನ್ವಿತ ಕಂದಾಯ ಸಚಿವರಲ್ಲಿ ಕೇಳ ಬಯಸ್ತೇನೆ ಅಧ್ಯಕ್ಷರೇ. ಅಧ್ಯಕ್ಷರೇ, ಉತ್ತರ ಕೊಟ್ಟಿದ್ದಾರೆ. ನಾನು ಏನ್ ಪ್ರಶ್ನೆ ಕೇಳಿದ್ದೆ ಅಂದ್ರೆ ಅಧ್ಯಕ್ಷರೇ, ಕಳೆದ ಮೂರು ವರ್ಷಗಳಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪಂಗಡದವರು ತಮಗೆ ಮಂಜೂರಾಗಿರ್ತಕ್ಕಂಥ ಜಮೀನುಗಳನ್ನ ಪರಭಾರೆ ಮಾಡಲು ಎಷ್ಟು ಪ್ರಸ್ತಾವನೆಗಳು ಬಂದಿದೆ ಅಂತ ಕೇಳಿದ್ದೀನಿ ಅಧ್ಯಕ್ಷರೇ. ಅದಕ್ಕೆ ಸನ್ಮಾನ್ಯ ಸಚಿವರು ಆರುನೂರ ಇಪ್ಪತ್ತೈದು ಪ್ರಸ್ತಾವನೆಗಳು ಬಂದಿದೆ ಅಂತ ಹೇಳಿದೆ ಅಧ್ಯಕ್ಷರೇ. ಅಧ್ಯಕ್ಷರೇ, ಅದರಲ್ಲಿ ಹೇಳ್ತಾರೆ ನಾನೂರ ಎಂಟು ಪ್ರಸ್ತಾವನೆಗಳಿಗೆ ಅನುಮೋದನೆಯನ್ನು ಕೊಟ್ಟಿದ್ದೇವೆ. ಅಧ್ಯಕ್ಷರೇ, ನನಗಿರ್ತಕ್ಕಂಥ ಮಾಹಿತಿ ಪ್ರಕಾರ ಆರ್ನೂರ ಎಂಟು ಏನ್ ಪ್ರಕರಣ ಇದ್ದಾವೆ, ಅವು ಹಿಂದಿನ ಸರ್ಕಾರದಲ್ಲಿ ಸನ್ಮಾನ್ಯ ಅಶೋಕ್ ಸಾಹೇಬರು ಕಂದಾಯ ಸಚಿವರಾಗಿದ್ದಂತಹ ಸಂದರ್ಭದಲ್ಲಿ ಅನುಮೋದನೆ ಕೊಟ್ಟಿರತಕ್ಕಂಥ ಬಹುತೇಕ ಪ್ರಕರಣಗಳು. ಆದರೆ ಒಂದು ವರ್ಷದಿಂದ ನಮ್ಮ ಸರ್ಕಾರ ಬಂದ ಮೇಲೆ ಇವರ ಅಧ್ಯಕ್ಷರೇ ಇನ್ನೂರ ಹದಿನೇಳು ಪ್ರಸ್ತಾವನೆಯನ್ನ ವಾಪಸ್ ಕಳಿಸಿದ್ದಾರೆ. ಅರ್ಜಿಗಳಲ್ಲ, ಪ್ರಸ್ತಾವನೆಗಳು. ಅಂದ್ರೆ ಅಧ್ಯಕ್ಷರೇ, ಒಂದು ಪ್ರಸ್ತಾವನೆ ಆಗ್ಬೇಕಾದ್ರೆ ಅರ್ಜಿ ಹಾಕಿದ ನಂತರ ಗ್ರಾಮದ ಕಾರ್ಯದರ್ಶಿಯಿಂದ, ರೆವಿನ್ಯೂ ಇನ್ಸ್ಪೆಕ್ಟರ್ ಇಂದ, ತಹಸೀಲ್ದಾರಿಂದ, ಅಸಿಸ್ಟೆಂಟ್ ಕಮಿಷನರ್ ಇಂದ, ಡೆಪ್ಯೂಟಿ ಕಮಿಷನರ್ ಇಂದ, ಅಲ್ಲಿ ತನಕ ವಿಭಾಗೀಯ ಅಧಿಕಾರಿಗಳಿಂದ, ಅಂದ್ರೆ ನಮ್ಮ ಆರ್ ಸಿ ರೆವಿನ್ಯೂ ಕಮಿಷನರ್ ಅವರಿಂದ ಸರ್ಕಾರಕ್ಕೆ ಬರ್ತದೆ. ಸರ್ಕಾರ ಮಟ್ಟದಲ್ಲಿ ರೆವಿನ್ಯೂ ಇಲಾಖೆಯಲ್ಲಿ ಅದು ಪರಿಶೀಲನೆಯನ್ನು ಮಾಡ್ತಾರೆ ಅಧ್ಯಕ್ಷರೇ. ಅಧ್ಯಕ್ಷರೇ, ಇವರು ಯಾರು ಪ್ರಸ್ತಾವಕ ಅನುಮೋದನೆಯನ್ನ ಸರಿಯಾಗಿ ಕಳಿಸ್ಕೊಡ್ತಾರೆ, ಈ ಜಿಲ್ಲಾಧಿಕಾರಿ ಆಗ್ಬೋದು, ರೆವಿನ್ಯೂ ಕಮಿಷನರ್ ಆಗ್ಬೋದು, ಇವರೆಲ್ಲ ಕೂಡ I A S ಅಧಿಕಾರಿಗಳೇ. ಎರಡನೇದು ತಹಸೀಲ್ದಾರ್ ಆಗ್ಬೋದು, ಎ ಸಿ ಆಗ್ಬೋದು, ಅವ್ರ ಕೆ ಎಸ್ ಅಧಿಕಾರಿಗಳು. ಅಧ್ಯಕ್ಷರೇ, ನನ್ನ ಪ್ರಶ್ನೆ, ಇಷ್ಟೆಲ್ಲ K A S I A S ಮಾಡತಕ್ಕ ಅಧಿಕಾರಿಗಳು ಆ ಪ್ರಸ್ತಾವನೆ ತಮಗೆ ಸಲ್ಲಿಸಿದಾಗ ಇಲ್ಲಿರ್ತಕ್ಕಂಥ ಪ್ರಿನ್ಸಿಪಲ್ ಸೆಕ್ರೆಟರಿಗಳು ಅವರಿಗಿಂತ ವಿಶೇಷವಾದ ಕೋರ್ಸ್ ಏನಾದರೂ ಓದಿದಾರಾ? ಇರ್ತಕ್ಕಂಥ ಗೌರವಾನ್ವಿತ ಸೀನಿಯರ್ ಪ್ರಿನ್ಸಿಪಲ್ ರೆವಿನ್ಯೂ ಸೆಕ್ರೆಟರಿಗಳು ಈ ಏನು ಪ್ರಸ್ತಾವನೆಯನ್ನ ಕಳಿಸ್ಕೊಡ್ತಾರೆ ಡೆಪ್ಯೂಟಿ ಕಮಿಷನರ್ ಆರ್ ಸಿ ಅವರು, ಅವರಿಗಿಂತ ಹೆಚ್ಚಿನ ಏನಾದ್ರೂ ಕೂಡ ಓದಿದಾರಾ? ಅಧ್ಯಕ್ಷರೇ, ನನ್ನ ಅನುಭವ ಹೇಳ್ತೀನಿ, ನಾನು ಕೂಡ ಮೂವತ್ತೈದು ವರ್ಷಗಳ ರೆವಿನ್ಯೂವನ್ನು ಬಲ್ಲೆ.
ಅಧ್ಯಕ್ಷ, ಇವ್ರ ಪ್ರಶ್ನೆ ಇರುತ್ತೆ ಅಂದ್ರೆ, ಒಬ್ಬ ಅರ್ಜಿದಾರ, ಒಬ್ಬ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಬಡವ, ಅವನಿಗೆ ಜಮೀನಿಗೆ ಒಳ್ಳೆ ಬೆಲೆ ಬರ್ತಾ ಇದೆ, ಒಂದು ಒಂದ್ ಎಕರೆ ಎರಡು ಎಕರೆ ಮಾರ್ಕೊಂಡು ಬೇರೆ ಕಡೆ ಒಂದು ಇಪ್ಪತ್ತು ಎಕರೆ ತಗೋಬೋದ ಆಸೆಯಿಂದ ಅರ್ಜಿ ಹಾಕ್ತಾರೆ ಅಧ್ಯಕ್ಷರೇ. ಅವನ ಅರ್ಜಿ ಹಾಕಿ ತಹಸೀಲ್ದಾರಿಂದ ಇಲ್ಲಿ ಮುಟ್ಟೋದ್ ಬೇಕಾದ್ರೆ ಆರು ತಿಂಗಳು ಬೇಕು ಅಧ್ಯಕ್ಷರೇ. ಅವನ ಆರು ತಿಂಗಳು ಕಷ್ಟಪಟ್ಟು ಬಂದ್ರೆ ಇಲ್ಲಿ ಒಂದು ಸೆಕೆಂಡ್ ಅಲ್ಲಿ ಕೊಯ್ರಿ ಹಾಕಿ return to pavilion, back to pavilion. ಅಧ್ಯಕ್ಷರೇ, ನಮ್ಮ ಗಾದೆ ಇದೆ ಅಧ್ಯಕ್ಷರೇ, ಕುಂಬಾರನಿಗೆ ಒಂದು ವರ್ಷ, ದೊಣ್ಣೆಗೆ ಒಂದು ಸೆಕೆಂಡ್. ಇವರು ಒಂದು ವೇಳೆ ಅವನ ಅರ್ಹ ಅಲ್ಲ ಅಂದ್ರೆ ಅರ್ಜಿಯನ್ನು ತಗೊಳ್ಳೇಬೇಡಿ. ಕೆಳಮಟ್ಟದಲ್ಲಿಯೇ ನಿಮ್ಮದೇನಿವತ್ತು ನೀವು ಕಾನೂನನ್ನ ಮಾಡ್ಕೊಂಡಿದ್ದೀರಿ, ಆ ಕಾನೂನು ಪ್ರಕಾರ ಕೆಳಮಟ್ಟದಲ್ಲಿ ಅರ್ಜಿಯನ್ನು ವಜಾ ಮಾಡಿ. ನೀವು ಅಲ್ಲಿಂದ ಎಲ್ಲ I A S ಆಫೀಸರ್ಗಳು ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಎಲ್ಲ ಮಾಡಿ ಕಡೆಗೆ ಬಂದಾಗ ಶುಲ್ಕ ಕಾರಣಕ್ಕೆ ಪ್ರಿನ್ಸಿಪಾಲ್ ಸೆಕ್ರೆಟರಿ ಕೊಯ್ರಿ ಹಾಕಿದ್ರೆ ಅವನಿಗೆ ಎಷ್ಟು ನೋವಾಗುತ್ತೆ ಅಧ್ಯಕ್ಷರೇ. ಇದು ಒಂದೆರಡಲ್ಲ, ಒಂದು ವರ್ಷದಲ್ಲಿ ಇನ್ನೂರ ಎಂಟು ಪ್ರಸ್ತಾವನೆಗಳನ್ನು ವಾಪಸ್ ಕಳಿಸಿದ್ದಾರೆ. ಯಾಕೆ ನಾನು ಕೇಳ್ತೀನಿ ಅಧ್ಯಕ್ಷರೇ, ಈ ರಾಜ್ಯದ I A S ಅಧಿಕಾರಿಗಳು ಸಮರ್ಥರಲ್ವಾ? I A S ಅಧಿಕಾರಿಗಳಿಗೆ ವಿಷಯ ಗೊತ್ತಿಲ್ವಾ? ಇವ್ರಿಗೆ ಯಾರಿಗೂ ಗೊತ್ತಿಲ್ಲದೆ ವಿಷಯ ತಕ್ಕಂತ ವಿಷಯವನ್ನ ಗೌರವಾನ್ವಿತ ನಮ್ಮ ಪ್ರಿನ್ಸಿಪಾಲ್ ಸೆಕ್ರೆಟರಿ ಗೊತ್ತಿದೆಯಾ ಅಧ್ಯಕ್ಷರೇ? ನಾನು ಹೇಳ್ತೀನಿ, ಇದರಿಂದ ಬಡ ಆ
I A S officer suspend ಮಾಡ್ಬೇಕು ಅಂತ ರೆಕಮೆಂಡ್ ಮಾಡು.
ಒಂದ್ ನಿಮಿಷ, ಇದರಿಂದ ಇವತ್ತು ಏನಾಗಿದೆ ಅಧ್ಯಕ್ಷರೇ, ಆ ಬಡವ ಯಾರು ಪರಿಶಿಷ್ಟ ಜಾತಿ ಪಂಗಡದ ಅವನು ಕಷ್ಟ ಅರ್ಜಿ ಹಾಕ್ತಾನೆ, ಅವನಿಗೆ ಈ ಸರ್ಕಾರದಲ್ಲಿ ಅನುಕೂಲ ಆಗ್ತಾ ಇಲ್ಲ ಅಧ್ಯಕ್ಷರೇ.
ಆಯ್ತು, ತಾವು ಹೇಳಿದಿರಿ ಈಗ. ಆಯ್ತು,
ಒಂದು, ನೀವು ಇವತ್ತು ಕ್ವೈರಿಯನ್ನು ಹಾಕ್ತೀರಿ ಅಧ್ಯಕ್ಷರೇ. ಎಂತ ಕ್ವೈರಿಗಳು ಅಧ್ಯಕ್ಷ ಅಂದ್ರೆ, ನಾನು ಫೈಲ್ಗಳು ನೋಡಿದ್ದೀನಿ ಅಧ್ಯಕ್ಷ. ಬಹುಶಃ ಅಂತ ಚಿಕ್ಕ ಚಿಕ್ಕ ಒಂದು ಮೈನರ್ ಡೈಲ್ಯೂಟ್ ಪ್ರಶ್ನೆಗಳನ್ನ ಯಾವ ಅಧಿಕಾರಿಗಳು ಕ್ವೈರಿ ಹಾಕಿದ್ದನ್ನ ನನ್ನ ಮೂವತ್ತೈದು ವರ್ಷದ ಅವಧಿಯಲ್ಲಿ ನೋಡಿಲ್ಲ ಅಧ್ಯಕ್ಷರೇ. ಒಂದು ಅಧ್ಯಕ್ಷ. ಎರಡನೇದು, ಇವತ್ತು ನಾನು ಸನ್ಮಾನ್ಯ ಯಾರು ಈ ಬೃಹಸ್ಪತಿಗಳು ಇವತ್ತು ರಾಜ್ಯವನ್ನ ಹಾಳ್ ರವಿ ಆಳ್ತಾ ಇದ್ದಾರೆ, ಅವ್ರು ಯಾವುದೇ ಫೈಲ್ ತಯಾರು ಮಾಡಿ ಅಧ್ಯಕ್ಷರೇ, ಆ ಕ್ವೈರಿ ನಾನು ಹಾಕ್ತೀನಿ.
ಓಕೆ, ಈಗ ಉತ್ತರ ಕೊಡ್ತಾರೆ.
ನಾನು ಆ ಕ್ವೈರಿ ಹಾಕಿಲ್ಲ ಅಂದ್ರೆ ನಾಳೆ ವಿಧಾನಸಭೆ ರಾಜೀನಾಮೆ ಕೊಡ್ತೀನಿ ನಾನು ಅಧ್ಯಕ್ಷರೇ. ರೆವಿನ್ಯೂ ಸಮುದ್ರ ಇದ್ದಾಗೆ ರೆವಿನ್ಯೂ ಏನ್ ರೆವಿನ್ಯೂ ಕ್ವೈರಿ ಸಹಾಯ. ಒಂದ್ ನಿಮಿಷ ಅಧ್ಯಕ್ಷ, ದಯಮಾಡಿ, ಇದು ನನ್ನ ಇಡೀ ನನ್ನ ಸಮುದಾಯದವರ ನೋವಿನ ಪ್ರಶ್ನೆ ಇದು ನನಗೆ, ನನ್ನ ಸಮುದಾಯದವರ ನೋವಿನ ಪ್ರಶ್ನೆ ನನಗೆ, ನನ್ನ ಸಮುದಾಯದವರು, ನನ್ನ ಜನ ಇವತ್ತು ಹಾಳ ಹೋಗ್ತಾರೆ ರಾಜ್ಯದಲ್ಲಿ.
ಇಲ್ಲ, ಇದು ಗಂಭೀರವಾದಂತ ಚರ್ಚೆ ಇದೆ, ಗಂಭೀರವಾದಂತ ಚರ್ಚೆ ಇದೆ. ಯಾವ ಬೇಸ್ ಮೇಲೆ ಅರ್ಜಿ ತಿರಸ್ಕೃತ ಆಗಿದೆ? ಯಾವ
ಆಯ್ತು, ಪ್ರಶ್ನೆ ಕೇಳಿ ಅವರು.
ಅಲ್ಲ, ಯಾವ ಯಾವ ಬೇಸ್ ಮೇಲೆ ಅರ್ಜಿ ತಿರಸ್ಕೃತ ಆಗಿದೆ ಅನ್ನುವಂಥದ್ದು ಕೂಡ ಕ್ಲಾರಿಫಿಕೇಶನ್
ಅದಕ್ಕೆ ಅಧ್ಯಕ್ಷ ಒಂದ್ ಕೇಳಿ, ತಾಳ್ಮೆಯಿಂದ ಕೇಳಿ
ಆಯ್ತು, ಉತ್ತರ ಕೊಡ್ತಾರೆ, ಕೂತ್.
ಕೊಡಬೇಕು. ಕೇಳಿ ಅದನ್ನು.
ಅಧ್ಯಕ್ಷರೇ. ರೆವಿನ್ಯೂ ಅಲ್ಲಿ ನೋಡಿ ಅಧ್ಯಕ್ಷರೇ, ಒಬ್ಬ ಮನುಷ್ಯನಿಗೆ ಸಹಾಯ ಮಾಡಬೇಕು ಅಂದ್ರೆ ಕಾನೂನು ವ್ಯಾಪ್ತಿಯಲ್ಲಿ ಸಹಾಯ ಮಾಡಬಹುದು. ಒಬ್ಬ ಮನುಷ್ಯನನ್ನ ಸರ್ವನಾಶ ಮಾಡಬೇಕು ಅಂದ್ರೆ ನೂರೆಂಟು ದಾರಿಗಳಿದ್ದಾವೆ. ನನಗನ್ಸುತ್ತೆ ಅಧ್ಯಕ್ಷರೇ, ಬಹುಶಃ ಇಲ್ಲಿನ ಈ ಸರ್ಕಾರದ ಕಾರ್ಯದರ್ಶಿಗಳು ಕಾರ್ಯವೈಖರಿ ಹೇಗಿದೆ ಅಂದ್ರೆ ಅನುಕೂಲ ಮಾಡೋದಕ್ಕಿಂತ ಅನಾನುಕೂಲವನ್ನೇ ಹೆಚ್ಚು ಮಾಡ್ತಕ್ಕಂಥ ಪ್ರವೃತ್ತಿಯನ್ನು ವಹಿಸ್ಕೊಂಡಿದ್ದಾರೆ. ನಾನೇ ಬ್ರಹ್ಮ ಅಂತ ಇಲ್ಲಿ ಒಬ್ಬರೇ ಬ್ರಹ್ಮ, ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ I A S ಅಧಿಕಾರಿಗಳು ಯಾರಿಗೂ ವಿದ್ಯೆ ಗೊತ್ತಿಲ್ವಾ? ಅವರನ್ನ I A S pass ಮಾಡಿಲ್ವಾ? ಸಮರ್ಥರು ಬಹಳ ಜನ ಇದ್ದಾರೆ ಅಧ್ಯಕ್ಷರೇ. ದಯಮಾಡಿ ಇದನ್ನ ಸಚಿವರು ನನ್ನ ಗಮನ, ಅವರು ಸಚಿವರು ಬಹಳ ಪ್ರಬುದ್ಧರಿದ್ದಾರೆ, ವಿಚಾರವಾದಿಗಳಿದ್ದಾರೆ. ಆದ್ರೆ ಏನ್ ಮಾಡ್ತಾ ಇದ್ದಾರೆ, ಅವರ ಅಧಿಕಾರಿಗಳು ಅವರನ್ನ ಮಿಸ್ಗೈಡ್ ಮಾಡ್ತಾ ಇದ್ದಾರೆ, ಅವರನ್ನ ದಿಕ್ಕು ತಪ್ಪಿಸ್ತಾ ಇದ್ದಾರೆ.
ಇಲ್ಲ, ಆಯ್ತು, ಕ್ವಶನ್
ಹಿಂಗಾಗಿ ಏನಾಗ್ತಾ ಇದೆ ಅಧ್ಯಕ್ಷರೇ, ಬರ್ತಿದೆ ಹಿಂಗ ಏನ ಅಧ್ಯಕ್ಷರೇ, ಅಧ್ಯಕ್ಷರೇ ಇನ್ನೂರ ಎಂಟು ಪ್ರಕರಣ ಅಧ್ಯಕ್ಷರೇ, ಒಂದೆರಡಲ್ಲ.
ಉತ್ತರ ಕೊಡ್ಲಿ.
ಇವತ್ತವನು ಅರ್ಜಿ ಹಾಕ್ಬೇಕಾದ್ರೆ ಅವನ ಮನೆ ಮಠ ಹಾಳು ಮಾಡ್ಕೊಂಡು ಬರ್ತಾನೆ ಅಧ್ಯಕ್ಷರೇ. ಈ ಸರ್ಕಾರಗಳಲ್ಲಿ ಯಾವುದೇ ಸರ್ಕಾರ ಆಗಿರ್ಬೋದು, ಅಧಿಕಾರಿಗಳೆಲ್ಲ ಕೂಡ ಸತ್ಯ ಹರಿಶ್ಚಂದ್ರರಲ್ಲ.
ಆಯ್ತು, ಈಗ ಉತ್ತರ ಕೊಡ್ಲಿ.
ಯಾರೋ ಒಬ್ರು ಇಬ್ರು ಮಾತ್ರಕ್ಕೆ ಎಲ್ಲರೂ ಹಾಗೆಂತ ಮೋಸಗಾರರು ಅಲ್ಲ. ಎಲ್ಲರೂ ಕೂಡ ಅಲ್ಲಿ ಮುಗಿಸ್ಬಿಡ್ಲಿ, ಉತ್ತರ ಕೊಡ್ಲಿ ಆಮೇಲೆ.
ಹಾ, ಉತ್ತರ
ಯಾರೂ ಕೂಡ ಬೃಹಸ್ಪತಿಗಳಲ್ಲ ಇಲ್ಲಿ.
ಆಯ್ತು, ಹೇಳಿದ್ರಲ್ಲ ಈಗ.
ಆದ್ರೆ ಅವರ ನೋವು ಅರ್ಥ ಆಗದೆ ನನ್ನ ಜನಾಂಗ ಪರಿಶ್ ಜಾತಿ ಪರಿಶಿಷ್ಟ ಪಂಗಡದವರು ಅರ್ಜಿ ಹಾಕಿದನ್ನ ನಿರ್ದಾಕ್ಷಿಣ್ಯವಾಗಿ ಅಮಾನವೀಯವಾಗಿ ತಿರಸ್ಕಾರ ಮಾಡ್ತೀರಿ, ವಾಪಸ್ ಕಳಿಸ್ತೀರಿ ಅಂದ್ರೆ ಅವನ ಗತಿ ಏನಾಗ್ಬೇಕು ಅಧ್ಯಕ್ಷರೇ?
ಓಕೆ, ಈಗ ಚರ್ಚೆ ಕೊಡುವ.
ಏನಾಗ್ಬೇಕು ಹೇಳಿ ಅವನ ಗತಿ? ದಯಮಾಡಿ ಇದಕ್ಕೆ ಸಚಿವರು, ಇದು ಮೊದಲನೇ ಪ್ರಶ್ನೆ, ಇದಕ್ಕೆ ಉತ್ತರ ಕೊಡಬೇಕು.
ಈಗ ಉತ್ತರ.
ಮಾನ್ಯ ಅಧ್ಯಕ್ಷರೇ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಈ ಹಿಂದೆ ಸರ್ಕಾರದಿಂದ ಮಂಜೂರಾಗಿರುವಂತಹ ಜಮೀನು ಅವರು ಪರಭಾರೆ ಮಾಡಬಾರದು ಅನ್ನೋದು ಮಂಜೂರಾತಿಯ ಆಶಯ. ಅವರು ಪರಭಾರೆ ಮಾಡಬೇಕು ಅಂದ್ರೆ ಸರ್ಕಾರದ ಅನುಮತಿಯನ್ನ ತೆಗೆದುಕೊಂಡು ಮಾಡಬೇಕು. ಅದು ನಾವು ಹಿಂದೆ ಒಂದು ಕಾನೂನನ್ನ ತಂದಿದ್ದೇವೆ, ಏನಾದ್ರೂ ಸರ್ಕಾರದ ಅನುಮತಿ ಇಲ್ಲದೆ ಪರಭಾರೆ ಮಾಡಿದ್ರೆ ಅದನ್ನ ಮೂಲ ಮಂಜೂರಿದಾರರಿಗೆ ವಾಪಸ್ ಅವರಿಗೆ ಕೊಡಿಸ್ಕೊಡ್ಬೇಕು ಅಂತ. ಇದೆಲ್ಲದರ ಆಶಯ, ಒಟ್ಟಾರೆ ಆಶಯ ಏನಂದ್ರೆ, ಅಮಾಯಕರು ಬಡವರು ಅವರಿಗೆ ಕೊಟ್ಟಿರ್ತಕ್ಕಂಥ ಜಮೀನನ್ನ ಅವರು ಸಲೀಸಾಗಿ ಪರಬಾರೆ ಕಷ್ಟಗಳಿರ್ತವೆ ಅವರಿಗೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದ್ರೆ ಇರುವಂತ ಒಂದು ಆಸ್ತಿಯನ್ನೇ ಕಳ್ಕೊಂಡ್ಬಿಟ್ರೆ, ಆಸ್ತಿ ರಹಿತರಾದರೆ ಬಡತನದಿಂದ ಹೊರಗಡೆ ಬರ್ಲಿಕ್ಕೆ ಆಗೋದಿಲ್ಲ ಅನ್ನುವಂತಹದ್ದು ಈ ಎಲ್ಲಾ ನಾವು ರಕ್ಷಣೆಗಳ ಹಿಂದಿನ ಮೂಲ ಆಶಯ.
ಹಿಂದೆ ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿಗಳಾಗಿದ್ದಾಗ ಅವರೊಂದು ಕರಡು ವಿಧೇಯಕವನ್ನ ಮಾಡಿ ಎಲ್ಲಾ ರಾಜ್ಯಗಳಿಗೆ ಕೊಟ್ರು. ಏನಂತ ಹೇಳಿದ್ರೆ, ಅನುಮತಿ ಇಲ್ಲದೆ ಯಾರಾದ್ರೂ ಪರಭಾರೆ ಮಾಡಿದ್ರೆ ಅದನ್ನ ವಾಪಸ್ ಅವರಿಗೆ ಮೂಲ ಮಂಜೂರಿದಾರರಿಗೆ ಕೊಡಿಸ್ಕೊಡ್ಬೇಕು ಅಂತೇಳಿ. ದೇವರಾಜ ಅರಸರವರು ಮುಖ್ಯಮಂತ್ರಿಗಳಿದ್ದಾಗ ಇದೇ ಸದನದಲ್ಲಿ ಆ ಕಾನೂನನ್ನ ನಾವು ಜಾರಿ ಮಾಡಿದ್ದೇವೆ. ಅದಕ್ಕೆ ಇತ್ತೀಚೆಗೆ ನಾವು ಇನ್ನೊಂದು ಸ್ವಲ್ಪ ಬಲ ತುಂಬುವಂತ ಕೆಲಸವನ್ನು ಮಾಡಿದ್ದೇವೆ. ಇದೆಲ್ಲ ಉದ್ದೇಶ ಏನು? ಕಾನೂನಲ್ಲೇ ನಾವು ಒಪ್ಕೊಂಡಿದ್ದೇವೆ. ಕೆಲವು ಪರಿಶಿಷ್ಟ ಜಾತಿ ಪಂಗಡಕ್ಕೆ ಸೇರಿದಂತ ಬಡವರು ಆರ್ಥಿಕ ಮುಗ್ಗಟ್ಟಿನಿಂದ, ಒತ್ತಡದಿಂದ ಅನಿವಾರ್ಯವಾಗಿ ಪರಭಾರೆ ಮಾಡುವಂತ ಅದಕ್ಕೆ ಸಲೀಸಾಗಿ ಅವಕಾಶ ಆಗಬಾರದು. ಅವರ ಬಡತನದ ಹಿನ್ನೆಲೆಯಲ್ಲಿ ಜಮೀನನ್ನ ಕಳೆದುಕೊಂಡ್ಬಿಟ್ರೆ ಕಳೆದುಕೊಂಡ ಜಮೀನನ್ನ ಮತ್ತೆ ಪಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಇವೆಲ್ಲ ಆಶಯಗಳು ಕೂಡ ಅದರ ಹಿನ್ನೆಲೆಯಲ್ಲಿ ಅಡಗಿದ್ದಾವೆ. ಮತ್ತು ನಾನು ಸ್ವಲ್ಪ ಅಲ್ಪ ಸ್ವಲ್ಪ ನೀವು ಆರ್ಥಿಕ ವಿಷಯಗಳನ್ನ ತಿಳಿದುಕೊಂಡ್ರೆ, ಏನಾದ್ರೂ ಬಡತನದಿಂದ ಯಾವ್ದಾದ್ರೂ ಒಂದು ಕುಟುಂಬ ಹೊರಗಡೆ ಬರ್ಬೇಕಾದ್ರೆ ಎರಡು ಅದಕ್ಕೆ ಆಧಾರ ಇದ್ದಾವೆ. ಒಂದು ಶಿಕ್ಷಣ, ಮತ್ತೊಂದು ಅವ್ರಿಗೆ ಆಸ್ತಿ ಇದ್ರೆ ಆಸ್ತಿಯಿಂದನೂ ಕೂಡ ಅವರು ಬಡತನದಿಂದ ಹೊರಗಡೆ ಬರಬಹುದು. ಆಸ್ತಿಯನ್ನ ಕಳೆದುಕೊಂಡ್ಬಿಟ್ರೆ ಅವರು ಒಂದು ರೀತಿ ಬಡತನದಲ್ಲೇ ಉಳಿಬೇಕಾಗುತ್ತೆ. ಇವೆಲ್ಲವೂ ಸಹ ಪೂರಕವಾಗಿ ನಾನು ಹೇಳ್ತಾ ಈಗ ವಿಷಯಕ್ಕೆ ಬರ್ತೇನೆ. ಅಧ್ಯಕ್ಷರೇ, ಅವರು ಮೂರು ವರ್ಷದಲ್ಲಿ ಎಷ್ಟು ಅರ್ಜಿಗಳು ಬಂದಿದಾವೆ ಅಂತ ಕೇಳಿದ್ರು. ಆರ್ನೂರ ಇಪ್ಪತ್ತೈದು ಅರ್ಜಿ ಬಂದಿದೆ. ನಾಲ್ಕುನೂರ ಎಂಟು ಪ್ರಸ್ತಾವನೆಗಳಿಗೆ ನಾವು ಅನುಮೋದನೆಯನ್ನ ಕೊಟ್ಟಿದ್ದೇವೆ. ಇನ್ನೂರ ಹದಿನೇಳು ವಾಪಸ್ಸು ಸ್ಪಷ್ಟೀಕರಣವನ್ನ ಕೇಳಿ ಜಿಲ್ಲಾ ಮಟ್ಟಕ್ಕೆ ವಾಪಸ್ ಕಳಿಸ್ಕೊಟ್ಟಿದ್ದೇವೆ. ಯಾಕೆ ಸ್ಪಷ್ಟೀಕರಣ ಕೇಳ್ತೇವೆ? ಎಷ್ಟೋ ಪ್ರಸ್ತಾವ ಅವ್ರು ಹೇಳಿದ್ರು ವಿ ಎ ಇಂದ ಎಲ್ಲ ತಯಾರಾಗಿ ಬರುತ್ತೆ ಅಂತ. ಇವತ್ತು ಆಡಳಿತ ವ್ಯವಸ್ಥೆ ಯಾವ ಮಟ್ಟದಲ್ಲಿದೆ ಅನ್ನೋದು ಕೂಡ ನಮ್ಗೆ ಗೊತ್ತಿದೆ. ಯಾವ್ಯಾವ ರೀತಿ ವರದಿಗಳು ತಯಾರಾಗ್ತವೆ, ಯಾವ್ಯಾವ ರೀತಿ ಪ್ರಸ್ತಾವನೆಗಳು ತಯಾರಾಗ್ತವೆ, ಆ ವಾಸ್ತವಾಂಶವನ್ನು ನಾವು ಮರೀಲಿಕ್ಕೆ ಆಗೋದಿಲ್ಲ. ನಾನು ಎಲ್ಲ ಎಲ್ಲ ಕೆಟ್ಟೋಗಿದೆ ಅಂತ ಹೇಳೋದಿಲ್ಲ, ಆದ್ರೆ ನಾವು ವಾಸ್ತವತೆಯನ್ನು ಗಮನದಲ್ಲಿಟ್ಕೊಂಡು ಮಾಡ್ಬೇಕಾಗತ್ತೆ. ಎಲ್ಲ ಕರೆಕ್ಟ್ ಆಗಿದ್ದಿದ್ರೆ ನಮ್ಮ ಹಿಂದೆ ಇಲ್ಲಿಂದ ನಮ್ಮ ಸರ್ಕಾರದಿಂದ ಯಾರಿಗೋ ಪರ್ಮಿಷನ್ ಕೊಟ್ಟಿದ್ದಾರೆ, ಅವ್ರು ಹೇಳ್ತಾರೆ ಇವರು ಮಾಲೀಕರೇ ಅಲ್ಲ, ಅವ್ರಿಗೆ ಪರಭಾರೆ ಮಾಡೋದಕ್ಕೆ ಅನುಮತಿ ಕೊಟ್ಟಿದ್ದಾರೆ ಅಂತ. ಇವತ್ತು ಅವರು ಕೋರ್ಟ್ಗೆ ಹೋಗಿದ್ದಾರೆ, ಯಾರೋ ನನ್ನ ಜಮೀನಿಗೆ ಬೇರೆ ಯಾರೋ ಪರಭಾರಿಗೆ ಅನುಮತಿ ತಗೊಂಡು ನನ್ನ ಜಮೀನನ್ನ ಅವರು ಪರಭಾರೆ ಮಾಡಿಕೊಟ್ಟಿದ್ದಾರೆ ಅಂತ. ಎಲ್ಲ ವ್ಯವಸ್ಥೆ ಸರಿಯಾಗಿದ್ದಿದ್ರೆ ಈಗ ಹೇಗಾಗ್ತಾ ಇತ್ತು? ಕೊನೆಗೆ ಇವತ್ತು ಅವ್ರು ಬಂದು ನನ್ನ ಕಚೇರಿಗೆ ಅಲಿತಾ ಇದ್ದಾರೆ, ನೀವು ಕೊಟ್ಟಿರುವ ಪರಬಾ ಅನುಮತಿಯನ್ನ ವಾಪಸ್ ತಗೊಳ್ಳಿ ಅಂತ.
ನಾವು ಕೊಟ್ಟಿರುವ ಅನುಮತಿಯನ್ನ ವಾಪಸ್ ತಗೊಳ್ಳಿ ಅಂತ. ನಾನು ಹೇಳ್ದೆ ನಿಮ್ಗೆ ಓನರ್ಶಿಪ್ ಡಿಸ್ಪ್ಯೂಟ್ ಇದೆ, ಅದನ್ನ ಹೋಗಿ ಕೋರ್ಟ್ ಅಲ್ಲಿ ಸೆಟಲ್ ಮಾಡ್ಕೊಳ್ಳಿ, ನಾನು ಕೊಟ್ಟಿರೋ ಪರ್ಮಿಷನ್ ಅನ್ನ ವಿಡ್ರಾ ಮಾಡ್ಕೊಳ್ಳಕ್ಕೆ ಬರೋದಿಲ್ಲ ಅಂತ. ಸೊ ಈ ರೀತಿಯಾಗಿ ನಾನಾ ನ್ಯೂನ್ಯತೆಗಳಿದ್ದಾವೆ ಅಧ್ಯಕ್ಷರೇ. ಅದಕ್ಕಾಗಿ ನಾವು ಬಂದ ಮೇಲೆ ಇದಕ್ಕೆ ರೂಲ್ಸೇ ಇರ್ಲಿಲ್ಲ ಮೊದಲು. ಯಾರಿಷ್ಟ ಹೆಂಗ್ ಬಂದ್ರೆ ಹಂಗೆ ಫೈಲ್ ಪುಟಪ್ ಮಾಡ್ತಾ ಇದ್ರು. ಈಗ ಸುದೀರ್ಘವಾದಂತ ರೂಲ್ಸ್ ಅನ್ನ ಕೊಟ್ಟಿದ್ದೇವೆ ನಾವು. ಇಲ್ಲಿ ಆ ಕಾಪಿಯನ್ನು ಕೂಡ ನಾನು ಮಾನ್ಯ ಸದಸ್ಯರಿಗೆ ಬಹುಶಃ ಒದಗಿಸ್ಕೊಟ್ಟಿದ್ದೇನೆ, ಇಲ್ಲ ಅಂದ್ರೆ ಕೊಡಿಸ್ತೇನೆ. ಅಷ್ಟೇ ಅಲ್ಲ, ಮೊದಲಿಗೆ ಈ ಪ್ರಸ್ತಾವನೆಯನ್ನ ಒಂದು ಫಾರ್ಮ್ಯಾಟ್ ಇರ್ಲಿಲ್ಲ, ಅಪ್ಲಿಕೇಶನ್ ಫಾರ್ಮ್ ಇರ್ಲಿಲ್ಲ. ಆ ವ್ಯಕ್ತಿನೇ ಕೊಡಬಹುದಾ, ವ್ಯಕ್ತಿ ಪರವಾಗಿ ಯಾರಾದ್ರೂ ಸೈನ್ ಮಾಡಿ ಕೊಡಬಹುದಾ, ಅದಕ್ಕೂ ಸ್ಪಷ್ಟ ಇರ್ಲಿಲ್ಲ. ಎಷ್ಟೋ ಅರ್ಜಿಗಳು ಆ ಮೂಲ ಮಂಜೂರಿದಾರ ಅರ್ಜಿ ಕೊಟ್ಟಿಲ್ಲ, ಆತನ ಪರವಾಗಿ ಸಿಗ್ನೇಚರ್ ಹಾಕ್ಸ್ಕೊಂಡು ಯಾರೋ ಕೊಟ್ಟಿದ್ದಾರೆ, ಅಂತದನ್ನು ನಾವು ಮೂವ್ ಮಾಡಿದ್ದೇವೆ. ಸೊ ಇದರಲ್ಲಿ ಏನೆಲ್ಲ ಅನಾಹುತ ಆಗ್ತಾ ಇತ್ತು ಗೊತ್ತಿಲ್ಲ. ಇವತ್ತು ಅಪ್ಲಿಕೇಶನ್ ಫಾರ್ಮ್ ಅನ್ನು ನಾವು ಡಿಸೈನ್ ಮಾಡಿಕೊಟ್ಟಿದ್ದೇವೆ. ಸಮಾಜ ಕಲ್ಯಾಣ ಸಚಿವರು ನನ್ನ ಹತ್ರ ಸುಮಾರು ಬಾರಿ ಮಾತಾಡಿದ್ದಾರೆ. ನೋಡಿ, ನೀವು P T C L permission ಕೊಡೋದ್ರಲ್ಲಿ sale ಬಹಳ ತೊಂದರೆ ಆಗ್ತಾ ಇದೆ ದಲಿತರಿಗೆ, ನೀವು ಇದನ್ನ ಬಿಗಿ ಮಾಡಬೇಕು ಅಂತ ಒಂದಲ್ಲ ಹತ್ತು ಬಾರಿ ಸಮಾಜ ಕಲ್ಯಾಣ ಸಚಿವರು ನನ್ಗೆ ಮಾತಾಡಿದ್ದಾರೆ. ದಲಿತ ಸಂಘಟನೆಗಳು ನನ್ನ ಮನೆಗೆ ಬಂದು ನನ್ನನ್ನು ಭೇಟಿ ಮಾಡಿ ನೀವು ಬೇಕಾಬಿಟ್ಟಿ ಪರ್ಮಿಷನ್ಗಳು ಕೊಡಬಾರ್ದು ಅಂತ ಅವರು ನನ್ಗೆ ಒತ್ತಾಯ ಮಾಡಿದ್ದಾರೆ. ಇದರ ಪರವಾಗಿ ಹೋರಾಟ ಮಾಡ್ತಾ ಇರೋ ದಲಿತ ಸಂಘಟನೆಗಳು. ಆದ್ರೂ ಕೂಡ ಒಂದು ಕಡೆ ನಾವು ಅವರ ಹಿತವನ್ನು ಕಾಪಾಡಬೇಕು. ಯಾರಾದ್ರೂ ಮಾಡ್ಬೇಕು ಅಂತ ಮಾರ್ಬೇಕು ಅಂತ ಹೇಳಿದ್ರೆ ಅದು ಅವರ ಆಯ್ಕೆ, ಅವರ ಸ್ವಾತಂತ್ರ್ಯವನ್ನು ನಾವು ಗೌರವಿಸಬೇಕು. ಹಾಗಾಗಿ ಆದ್ರೆ ಆಗುವಂತ ಕೆಲಸ ಕರೆಕ್ಟ್ ಆಗಿ ಆಗ್ಬೇಕು. ಹಿಂದೆ ಯಾರ್ದೋ ಜಮೀನ್ಗೆ ಯಾರಿಗೋ ಪರ್ಮಿಷನ್ ಕೊಟ್ಟಿದ್ದಾರೆ ಅಧ್ಯಕ್ಷರೇ, ಪೋಡಿ ಆಗದೆ ಇರೋ ಜಮೀನ್ ಜಮೀನ್ಗೆ ಸೇಲ್ಗೆ ಪರ್ಮಿಷನ್ ಕೊಟ್ಟಿದ್ದಾರೆ. ಕೆಲವರು ಕನ್ವರ್ಷನ್ ಅಂತ ಫಾಲ್ಸ್ ಕನ್ವರ್ಷನ್ ಆರ್ಡರ್ ಹಾಕಿ ಪರ್ಮಿಷನ್ ತಗೊಂಡಿದ್ದಾರೆ. ಈ ತರ ಎಲ್ಲ ತಪ್ಪುಗಳಾಗಿದ್ದಾವೆ. ಅದನ್ನ ಸರಿಪಡಿಸೋ ಉದ್ದೇಶ ಇದೆಯೇ ಬಿಟ್ಟು ಬೇರೆ ಯಾವ ಉದ್ದೇಶನೂ ನಮ್ಗಿಲ್ಲ. ನಾವಿದನ್ನೆಲ್ಲ ಬಿಗಿ ಮಾಡಿದಾಗ ಆರಂಭದಲ್ಲಿ ಸ್ವಲ್ಪ ಅಲ್ಲಿ ಬೇರೆ ಬೇರೆ ವಿಳಂಬಗಳಾಗಬಹುದು. ಆದ್ರೆ ಒಂದು ಬಾರಿ ಜನ ಪಾರದರ್ಶಕವಾಗಿ ಕೆಲಸ ಮಾಡೋದಿಕ್ಕೆ ಹೊಂದಿಕೊಂಡ ನಂತರ ತಾನೇ ತಾನಾಗಿ ಅದು ಸರಳವಾಗಿ ಆಗತ್ತೆ. ಒಟ್ಟಾರೆ ನಾನು ಇಷ್ಟೇ ಹೇಳೋದು, ಈ ಇನ್ನೂರ ಹದಿನೇಳರು ಏನು ವಾಪಸ್ ಕಳಿಸಿದ್ದೇವೆ, ಅವು ರಿಜೆಕ್ಟ್ ಅಲ್ಲ, ಏನೋ ಕ್ಲಾರಿಫಿಕೇಶನ್ ಕೇಳಿ ವಾಪಸ್ ಕಳಿಸಿದ್ದೇವೆ. ಅದು ನಾನು ಮಂತ್ರಿ ಆದ್ಮೇಲೂ ಹೋಗಿದೆ, ಹಿಂದೆ ಮಂತ್ರಿಯವರು ಹಿಂದೆ ಸರ್ಕಾರದಲ್ಲೂ ಹೋಗಿದೆ. ಬೇಕಾದ್ರೆ ಓದಿ ಹೇಳ್ತೇನೆ ಯಾವ್ಯಾವ ಡೇಟ್ಗೆ ಅವ್ರಿಗೆ ಪ್ರತಿಯೊಂದು ಕೆಲವು ನಾನು ಐಟಮ್ ವೈಸ್ ಕೊಟ್ಟಿದ್ದೇನೆ. ಹಿಂದೆ ಸರ್ಕಾರದಲ್ಲಿ ವಾಪಸ್ ಹಾಕಿರೋದು ನನ್ನ ಹತ್ರ ಇಲ್ಲಿ ಮಾಹಿತಿ ಇದೆ, ಅದು ಕೂಡ ನನ್ಗೆ ಡೇಟ್ಸ್ ಕೊಡ್ತೇನೆ.
ಸಭಾಧ್ಯಕ್ಷರೇ ಸಭಾಧ್ಯಕ್ಷರೇ ಮೊದಲು ಕ್ಲಾರಿಫಿಕೇಶನ್ ಸಭಾ.
ನಾವು ಒಂದೇ ಒಂದು ನಿಮಿಷ ಮುಗಿಸ್ಬಿಡ್ತೇನೆ.
ಇಂಪಾರ್ಟೆಂಟ್.